ಆನಂದ ನಿಮ್ಮಲ್ಲೆಲ್ಲ ನಾವು ಕಾಣ್ತಾ ಇದ್ದೀವಿ. ಭೈರಪ್ಪ ಮೌಲ್ಯಯುತವಾದಂಥ ಕಾದಂಬರಿಗಳು ಬರೆದಿದ್ದಾರೆ, ನಿಮ್ಮಂಥವ್ರನ್ನ ಸಂಪಾದಿಸಿದ್ದಾರೆ. ಇವತ್ತು ಎಸ್ ಎಲ್ ಭೈರಪ್ಪನವರ ಪ್ರತಿಷ್ಠಾನ ಉದ್ಘಾಟನೆ ಆಗಿದೆ. ಅತ್ಯಂತ ಸಂತಸದ ವಿಷಯ ಇದು. ಎಲ್ರಿಗೂ ಒಂದು, ಎಲ್ಲ ಅಭಿಮಾನಿಗಳಿಗೆ, ಕಾದಂಬರಿ ಪ್ರಿಯರಿಗೆ, ಸಾಹಿತ್ಯಾಭಿಮಾನಿಗಳಿಗೆ, ಭೈರಪ್ಪ ಅಭಿಮಾನಿಗಳಿಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ, ಒಂದು ಸಣ್ಣ ನೋವು ಇದೆ. ಉತ್ತರಕಾಂಡ ಆದಮೇಲೆ ಮುಗ್ದೋಯ್ತಲ್ಲ, ಇನ್ನೇನಾದ್ರು ಬರಿಬೇಕಾಗಿತ್ತು ಭೈರಪ್ಪನವರು, ಅವು ಕ್ರಿಯೇಟಿವಿಟಿ ಎಲ್ಲಿದೆ ಈಗ, ಏನಾಗಿದೆ ಅಂತ ಅನ್ನುವಂಥ ಒಂದು ಅನುಮಾನ ಕಾಡ್ತಾ ಇದೆ. ನಿಜವಾಗ್ಲಿ ಭೈರಪ್ಪನವರ ಕ್ರಿಯೇಟಿವಿಟಿ ಖಂಡಿತವಾಗಿ ಮುಗ್ದಿಲ್ಲ. ಅವರು ಒಂದೊಂದು ಕಾದಂಬರಿ ಬರಿಬೇಕಾದ್ರೂ ಸಹಿತ ಪ್ರಸವ ವೇದನೆಯನ್ನು ಅನುಭವಿಸಿದಂಥ ಅಕ್ಷರಶಃ ನೋವನ್ನು ಅನುಭವಿಸಿದ್ದಾರೆ. ಕೆಲವು 9 ತಿಂಗಳಿದ್ದರೆ ಈ ಒಂದು ಬಸರು ಈ ಕಾದಂಬರಿ ಕೆಲವು ಸಲ 12 ತಿಂಗಳಾದಂಥದ್ದು ಉಂಟು. ನಿಮಗೆಲ್ಲ ಅದರ ಅನುಭವ ಆಗಿದೆ. ಅವರು ಎಷ್ಟೋ ಸಲ ಹೇಳ್ಕೊಂಡಿದ್ದಾರೆ, ಒಂದೊಂದು ಕಾದಂಬರಿ ಬರೀಬೇಕಾದ್ರೂ ತಾವು ಬಂದಂಥ ಸಂಕಷ್ಟಗಳು, ಆ ಪಟ್ಟಂಥ ಯಾತನೆಗಳು ಎಷ್ಟು ಅನ್ನೋದು ತಮಗೆಲ್ಲ ಪರಿಚಿತ ಆಗಿದೆ ಈಗಾಗಲೇ ಭೈರಪ್ಪನವ್ರ ಮಾತುಗಳಿಂದನೇ. ಈಗ ಮತ್ತೆ ಉತ್ತರಕಾಂಡ ಆದಮೇಲೆ ಏನು ಮಾಡ್ತಿದೆ ಕ್ರಿಯೇಟಿವಿಟಿ ಅನ್ನೋದು ನನ್ನ ಅನುಭವಕ್ಕೆ ಬಂತು. ಸುಮಾರು 2 ತಿಂಗಳಿಂದ ಮಾರ್ಚ್ 23ರಂದು ಭೈರಪ್ಪನವರು ಸುಮಾರು ಒಂದು 2000 ಕುಟುಂಬಗಳಿಗೆ ಜೀವದಾನ ಮಾಡಿದರು. ಅವರ ಜೀವನೋಪಾಯಕ್ಕೆ ಆಧಾರ ಮಾಡಿಕೊಟ್ಟಿದ್ರು. ಆ ಜನಗಳೆಲ್ಲ ರೈತರುಗಳು ಭೈರಪ್ಪನವ್ರ ಕಾಲಿಗೆ ನಮಸ್ಕಾರ ಮಾಡ್ಬೇಕಂತ ಕಾಯ್ತಿದ್ರು, ಇನ್ನೇನಕ್ಕೂ ಅಲ್ಲ. ಪಾಪ ಕಾದಂಬರಿ ಓದಿ ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಅವ್ರುಗಳಿಗಿಲ್ಲ. ಭೈರಪ್ಪನವ್ರು ದೊಡ್ಡವ್ರಂತ ಗೊತ್ತು, ನಮಗೊಂದು ಅವಕಾಶ ಮಾಡಿಕೊಡಿ ಸರ್, ಅವ್ರನ್ನ ದೂರದಿಂದ ನಮಸ್ಕಾರ ಮಾಡ್ತೀವಿ, ಪಾದ ಸಿಕ್ಬಿಟ್ರಂತೂ ಕಣ್ಣು ಒತ್ಕೊಂಡ್ಬಿಡ್ತೀವಿ, ಅಷ್ಟು ಪುಣ್ಯ ಮಾಡಿಕೊಡಿ, ಒಂದು ಫೋಟೋಗಳು ಕೊಟ್ಬಿಡಿ, ಆ ಫೋಟೋಗಳು ನಮ್ಮಲ್ಲಿತ್ತು ಪೂಜೆ ಮಾಡ್ತೀವಿ. ಈಗಲೂ ಮಾಡ್ತಾ ಇದ್ದಾರೆ. ನಾ ಹುಟ್ಟೂರಿಂದ ಬಂದಿರೋನು, Santeshivara ದಿಂದ, ಅವರನ್ನು ಬಾಲ್ಯದಿಂದಲೂ ಬಂದಿದ್ದು. ಈಗ ಕಾದಂಬರಿನ ಓದಿ ಸಂತೋಷಪಟ್ಟಂಥ ನೀವು, ನಮ್ಮ ಹಳ್ಳಿ ಜನ 2000 ಜನ ಅವ್ರ ಜೀವನ ಆಧಾರ ಮಾಡಿಕೊಟ್ರಲ್ಲ ಭೈರಪ್ಪನವರು, ಅವ್ರು ದೇವರಾಗ್ಬಿಟ್ಟಿದ್ದಾರೆ. ಈಗ ಭೈರಪ್ಪನವರ ಇನ್ನೊಂದು ಡೈಮೆನ್ಷನ್ ಆಯಾಮ ಇದಾಗ್ತಾ ಇದೆ. ನಾನು ಉತ್ತರ ಈ ಒಂದು ಎಲ್ಲರಿಗೂ ನೀರು ಕೊಡ್ಸಿರು ಸಹಕಾರ ತಗೊಂಡು, ಬೊಮ್ಮಾಯಿಯವ್ರ ಸಹಕಾರ, ವಿಶ್ವೇಶ್ವರ ಭಟ್ರ ಸಹಕಾರ, ಮೇರು ವ್ಯಕ್ತಿಗಳಿವರು. ಭೈರಪ್ಪನವರು ಇವ್ರ ಸಹಕಾರ ತಗೊಂಡು ತನ್ನೂರಿಗೆ, ಅದೊಂದು ಬರ ಪ್ರದೇಶ ಹಳ್ಳಿ, ಅಲ್ಲಿ ಜನಕ್ಕೆ ಯಾವಾಗಲೂ ಕೇಳಿಬಿಟ್ರು, ನೀರು ಕೊಡಿ, ಏನಾರು ಮಾಡಿ, ನೀವು ಭೈರಪ್ಪನವರೇ, ನೀವು ದೊಡ್ಡವರು, ನೀವು ಮನಸ್ಸು ಮಾಡಿದರೆ ನೀರು ತರ್ಬೋದು ನಮ್ಮೂರ ಕೆರೆಗೆ ಅಂತ. ಎದುರುಗಡೆನೇ ಹೇಳಿದ್ರು ಇವರು, ಅಯ್ಯೋ ನಂಗಲ್ಲ ಆಗಲ್ಲಪ್ಪ, ಅದಕ್ಕೆ ರಾಜಕೀಯ ಬೇಕು, ನನಗೆ ರಾಜಕೀಯ ತುಂಬ ದೂರ, ಅದರಲ್ಲಿ ಬಹಳ ತಂತ್ರಗಾರಿಕೆ ಇರುತ್ತೆ, ಆ ತಂತ್ರಗಾರಿಕೆ ನನಗಿಲ್ಲ, ನಾನು ಹೋಗಿ ಕೇಳಿಬಿಟ್ಟು ಅವ್ರು ಆಗಲ್ಲ ಅಂದಾಗ ಸುಮ್ಮನೆ ಅವಮಾನ ಆಗುತ್ತೆ. ಯಾವ ರಾಜಕಾರಣಿಗಳಿಗೂ ಸಾಹಿತ್ಯಕ್ಕೆ ಬೆಲೆ ಕೊಡ್ತಾರೆ ಹೊರತು, ಏನೋ ಭೈರಪ್ಪ ಅಂತ ಬೆಲೆ ಕೊಡ್ತಾರೆ ಹೊರತು ದುಡ್ಡೆಲ್ಲ ಕೊಟ್ಟು ಮಾಡೋಕ್ಕಾಗಲ್ಲಪ್ಪ ಅದು ನನ್ನ ಹತ್ರ ಅಂದ್ಬಿಟ್ರು.
ಹೇಳಿ ಹೋಗ್ಬಿಟ್ರು, ಊರಿನವ್ರು ಬಿಡಲಿಲ್ಲ. ಈ ತುಂಬ ಗೌರವ ಕೊಟ್ಟರು. ಪ್ರತಿ ವರ್ಷ ನಾವು ಅವ್ರಿಗೆ ಸನ್ಮಾನಗಳು, ಕಾರ್ಯಕ್ರಮಗಳು ಏರ್ಪಾಡು ಮಾಡಿದ್ವಿ, ಹುಟ್ಟೂರಿನಲ್ಲಿ ಮಾಡ್ತಾ ಇದ್ವಿ. ಅವ್ರ ತಾಯಿ ಹೆಸರಲ್ಲಿ ಒಂದು ಟ್ರಸ್ಟ್ ಇದೆ, ಅಲ್ಲಿ ನಾವು ಕೆಲಸಗಳು ಮಾಡ್ತಾ ಇದ್ದೀವಿ. ಸಾಹಿತ್ಯನ ಸಂಬಂಧಪಟ್ಟಂತೆ, ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅವ್ರ ತಾಯಿ ಹೆಸರಿನಲ್ಲಿ ಟ್ರಸ್ಟ್ ಇರುವಂಥದ್ದು. ಆವಾಗ ನಾವು ಇದು ಇವ್ರು ಹೇಳಿ ಹೋದ್ಮೇಲೆ ಇವ್ರದ್ದು ಗುಂಗು ಶುರುವಾಯಿತು. ಕಾದಂಬರಿ ಬರೆಯೋಕ್ಕೆ ಎಷ್ಟೊಂದು ಯೋಚನೆ ಮಾಡ್ತಾರೆ, ಅದು 10 ಪಟ್ಟು ಯೋಚನೆ ಮಾಡ್ತಿದ್ರು. ಅವರಿಗೆ ಮನಸ್ಸಿನಲ್ಲಿ ಒಂಥರ ಅದೇ ಗುಂಗಾಗಿ ಹೋಗ್ಬಿಡ್ತು. ಒಂದೊಂದು ಸಲ ಅಂತೂ ಹೇಗೆ ಮಾಡೋದು ಇದನ್ನು ನಾನು, ಅದೇನೋ ಆ ಟೈಮ್ನಲ್ಲಿ ದಸರಾಕ್ಕೆ ಇವ್ರು ಉದ್ಘಾಟನೆ ಮಾಡಬೇಕಂತ ಸಂದರ್ಭ. ಅವಾಗ ಯಡಿಯೂರಪ್ಪನವರಿದ್ದರು, ಅವರು ಇವ್ರ ಮನೆಗೆ ಬರ್ತಾರೆ ಭೈರಪ್ಪನವ್ರ ಮನೆಗೆ ಅಂತ ಗೊತ್ತಾಯಿತು. ನನಗೆ ಫೋನ್ ಮಾಡಿರು, ಕೃಷ್ಣ ನೀನು ನೋಡು, ಅಲ್ಲಿ ನೀರಾವರಿ ತರಬೇಕಾದ್ರೆ ಯೋಜನೆ ಹೇಗೆ ಮಾಡ್ಬೋದು, ನೀನೆಲ್ಲ ಸುತ್ತಾಕೊಂಡು ಒಂದು ಈ ಬುಲೆಟ್ ಪಾಯಿಂಟ್ಸ್ ಥರ ಬರ್ಕೊಂಬ, ನಾನು ಏನು ಕೇಳಬೇಕು ಯಡಿಯೂರಪ್ಪನವ್ರನ್ನ ಕೇಳಬೇಕು. ಹಗಲು ರಾತ್ರಿ ಅದೇ ಧ್ಯಾನ. ನಾನು ಬರ್ಕೊಂಡು ಹೋದೆ. ಸುಮಾರು ಜನ ಇದೇ ಥರ ಅಭಿಮಾನಿಗಳು ಸೇರಿಬಿಟ್ಟಿದ್ರು, ಭೈರಪ್ಪನವ್ರನ್ನ ಕರೆಯೋಕ್ಕೆ ಬರ್ತಾ ಇದ್ದಾರೆ ಉದ್ಘಾಟನೆಗೆ ಅಂತ. ಆವಾಗ ಭೈರಪ್ಪನವ್ರನ್ನ ನಾನು ಇಲ್ಲ, ನಾನು ರೂಮ್ನಲ್ಲಿ ಯಡಿಯೂರಪ್ಪನವರು ನಾನು ಇಬ್ಬರೇ ಮಾತಾಡಬೇಕು ಅಂದರು. ಅವಾಗ ನನ್ನೂ ಕರೆದ್ರು. ಅಲ್ಲಿ ಮಾತಾಡಿದ್ದಿಷ್ಟೇ, ಯಡಿಯೂರಪ್ಪನವರೇ ನನ್ನ ಹತ್ರ ಅರ್ಧ ಎಕರೆ ಜಮೀನು ಇಲ್ಲ, 5 ಗುಂಟೆನೂ ಜಮೀನಿಲ್ಲ ನನ್ನ ಹಳ್ಳಿನಲ್ಲಿ. ಆದರೆ ನನಗೊಂದು ಋಣ ಇದೆ, ಹುಟ್ಟೂರಿನ ಋಣ. ಆ ಜನಕ್ಕೆ ನೀರು ಕೊಟ್ಬಿಟ್ರೆ ಅದು ಆಗೋ ಸಂತೋಷ ಇಷ್ಟು ಕಾದಂಬರಿಗಳಿಗಿನ್ನ ಹೆಚ್ಚು ಸಂತೋಷ ನಂಗೆ ತಂದು ಕೊಡುತ್ತೆ ಎಂದರು. ಆವಾಗ ಯಡಿಯೂರಪ್ಪನವ್ರನ್ನ ಕೇಳಿರ ಹಾಗಂತ ಯಡಿಯೂರಪ್ಪನವ್ರು ಒಪ್ಕೊಂಡ್ರು. ಅದಾದಮೇಲೆ ಸ್ವಲ್ಪ ತಡ ಆಯಿತು. ಆ ದಿನ ದಿನ ಒದ್ದಾಡ್ದಂಥ ನೋವು ನನಗೆ ಚೆನ್ನಾಗಿ ನೋಡಿದ್ದೀನಿ, ಎಷ್ಟೊಂದು ಸಂಕಟ ಪಟ್ಟಿದ್ದಾರೆ ಭೈರಪ್ಪನವರು ಅಂತ. ನನಗೆ ಭ್ರಮ ನಿರಸನ ಆಗಿದೆ ಅಂದರು ಅವರು. ತುಂಬ ಕಷ್ಟಪಟ್ಟರು. ಕೊನೆಗೆ ನಮ್ಮ Vishweshwar Bhat ಸಹಕಾರ ತಗೊಂಡು ಬೊಮ್ಮಾಯಿಯವ್ರ ಕಾಲದಲ್ಲಿ ಆ ಕೆಲಸ ಆಯಿತು. ಇವತ್ತು ಅಷ್ಟು ಜನ ರೈತರು ತೋಟಗಳನ್ನ ನೋಡಬೇಕು, ಸಂಪನ್ನವಾಗಿದೆ. ಅದರಲ್ಲಿ ನಾನು ಒಬ್ಬ ಫಲಾನುಭವಿ. ನಾನು 70 ಥರ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀನಿ. ತೆಂಗು, ಅಡಿಕೆ, ಬಾಳೆ ಎಲ್ಲ ಇದೆ. ನನಗೀಗ 68 ವರ್ಷ. ಆದರೆ ಇದೆಂಥ ಖುಷಿ ಸಿಗುತ್ತೆ ಅಂದರೆ ಬಂದವ್ರಿಗೆಲ್ಲ ಹಣ್ಣು ಕೊಡೋದು, ಆ ಎಳ್ನೀರು ಕುಡಿಸೋದು, ಆ ತೋಟಕ್ಕೆ ತಿರುಗಾಡೋದು ಅಂಥ ಸಂತೋಷ ಕೊಡುತ್ತೆ. ಬಹುಶಃ ಕಾದಂಬರಿಗಳು ಓದಿದ್ದೀನಿ, ತುಂಬ ಸಂತೋಷ ಆಗಿದೆ. ಅದಕ್ಕಿಂತ ಸಂತೋಷ ಇದರಲ್ಲಾಗ್ತಾ ಇದೆ, ರೈತರಿಗಾಗಿದ್ದು. ಇದು ಇನ್ನೊಂದು ಕಾದಂಬರಿ ಆಯಿತು. ಭೈರಪ್ಪನವ್ರು ಉತ್ತರಾಖಂಡ ಆದಮೇಲೆ ಆಯಿತು, ಉತ್ತರಾಖಂಡ ಆದಮೇಲೆ ಇದು. ಈಗ ಈ ಭೈರಪ್ಪನವ್ರು ಇನ್ನೊಂದು ಕನಸಿತ್ತು, ಎರಡನೇ ಆಶಯ, ಅದೊಂದು ಕಾದಂಬರಿ. ಇನ್ನೊಂದು ಕಾದಂಬರಿ ಯಾವುದಂದರೆ, ಒಂದು ಇದಕ್ಕೆ ನಾನು ಸನ್ಮಾನ ಮಾಡಬೇಕಂತ ರೈತರೆಲ್ಲ ಹೇಳಿದಾಗ ಕರಿಯೋಕ್ಕೆ ಹೋದ್ವು ಭೈರಪ್ಪನವ್ರನ್ನ. ಆವಾಗ ಮನೆಗೆ ಹೋದಾಗ ಭೈರಪ್ಪ ಕೂತ್ಕೊಂಡು ಕೂರಿಸಿ ಚೇರಲ್ಲಿ ನನಗಾಗಿ ಕಾಯ್ತಾಯಿದ್ರು, ಬರ್ತಾನೆ ಕೃಷ್ಣ ನನ್ನನ್ನು ಕರಿಯೋಕ್ಕೆ ಅಂತ. ಚೇರಾಗಿ ಕೂರಿಸಿ ಹೇಳಿದ್ರು, ಕೃಷ್ಣ ನೋಡು, ನಾನು ಒಂದು ವಿಷಯ ಹೇಳ್ತೀನಿ ನಿನಗೆ. ನನ್ನ ಬಾಲ್ಯ ತುಂಬ ಸಂಕಷ್ಟಗಳಿಂದ ಇತ್ತು, ಅತ್ಯಂತ ಬಡತನದ ಆಳ ನಾನು ನೋಡಿದ್ದೀನಿ.
ನನಗೆ ಭಿಕ್ಷಾನ್ನ ವಾರಾನ್ನ ಎಲ್ಲ ಮಾಡಿದ್ದೀನಿ, ಗೇಟ್ ಕೀಪರ ಕೆಲಸ ಮಾಡಿದ್ದೀನಿ. ಯಾರೋ ನನಗೆ 5 ರೂಪಾಯಿ ಕೊಟ್ಟರು ಫೀಸ್ ಅಂತ, ಯಾರೋ ಬಟ್ಟೆಗೆ ದುಡ್ಡು ಕೊಟ್ಟರು, ಯಾರೋ ಹಸ್ದಾಗ ಊಟಕ್ಕೆ ದುಡ್ಡು ಕೊಟ್ಟರು. ಯಾವ ಜಾತಿ ಯಾರು ಏನು ಗೊತ್ತಿಲ್ಲ, ಬಡವನೋ ಶ್ರೀಮಂತೋ ಅಂತ. ಈಗ ನನಗೆ ಕಾದಂಬರಿ ಎಲ್ಲ ಆದಮೇಲೆ ಸ್ವಲ್ಪ ಸರಸ್ವತಿ ಲೋಕದಲ್ಲಿ ನಂಗೆ ದುಡ್ಡು ಬಂದಿದೆ. ಈ ದುಡ್ಡನ್ನು ನಾನು ಆ ಸರಸ್ವತಿ ಆರಾಧನೆಗೆ ಬಳಸಬೇಕು, ಅದಕ್ಕಾಗಿ ಕೂಡಿಟ್ಟಿದ್ದೀನಿ. ಒಂದೊಂದು ಪೈಸಾನೂ ಬೆಲೆ ಬಾಳುವಂಥ ದುಡ್ಡದು. ನಾನು ಕೊಡೋ ದುಡ್ಡು ಬೇರೆ, ಅವರು ಸಂಪಾದನೆ ಮಾಡ್ತಿರೋ ದುಡ್ಡು ಒಂದೊಂದು ಜತನವಾಗಿ ಕಾದಿಟ್ಟಿದ್ದಾರೆ, ಅದೊಂದು ಮೊತ್ತ ಆಗಿದೆ. ಅದನ್ನು ನಾನು ಅದಕ್ಕೆ ಬಳಸಬೇಕು. ಯಾವ ಉದ್ದೇಶದಿಂದ ನಂಗೆ ದುಡ್ಡು ಬಂತು ಅದೇ ಉದ್ದೇಶಕ್ಕೆ ಬಳಸಬೇಕು. ಯಾರು ಬಡವರಿದ್ದಾರೆ ನೋಡಬೇಕು, ನನಗೆ ಗೊತ್ತಾಗಲ್ಲ ಅರ್ಹರು ಯಾರಿದೆ ಅಂತ. ಅಂಥವ್ರನ್ನ ಹುಡುಕಿ ಅಂಥವ್ರಿಗೆ ಸಹಾಯ ಮಾಡಿ ಬಂದರೆ ನನಗೆ ಸಾರ್ಥಕವಾಗತ್ತೆ. ನನ್ನಮ್ಮ ನನಗೆ ಹೇಳ್ಕೊಟ್ಲು, ಗೌರಮ್ಮ, ನಾನು ಈ ಮಟ್ಟಕ್ಕೆ ಬೆಳೆದೆ. ಈಗ ಹಳ್ಳೀಲಿ ನನ್ನ ಹಾಗೆ ಸಂಕಷ್ಟ ಪಡೆದವ್ರು ಇಲ್ಲ, ಇನ್ನೂ ಆದರೆ ಸಂಕಷ್ಟ ಇದೆ, ಅಂಥವ್ರಿಗೆ ಸ್ವಲ್ಪ ಸಹಾಯ ಆಗೋದಾಗ್ಬಿಟ್ರೆ ನನಗೆ ಒಂದು ಅನುಕೂಲ ಆಗುತ್ತಪ್ಪ, ನನಗೆ ಶಾಂತಿ ಸಿಗುತ್ತೆ ಅಂದರು. ಇವತ್ತಿಗೂ ಅದೇ ಸಂಕಟ, ಹಗಲು ರಾತ್ರಿ ಅದೇ ಯೋಚನೆ, ಏನಾರು ಮಾಡಿ ಒಂದಷ್ಟು ಜನಕ್ಕೆ ಸಹಾಯ ಮಾಡಿ ನಾನು ಋಣಮುಕ್ತನಾಗಬೇಕಂತ. ಅಂತ ಭೈರಪ್ಪ ನಮ್ಮೆದುರಿಗಿದ್ದಾರೆ. ನಿಜವಾಗಿ ಸಾಯೋ ಟೈಮ್ನಲ್ಲಿ ವ್ಯಕ್ತಿಗಳು ಯೋಚನೆ ಅಂದರೆ ಇಳಿ ವಯಸ್ಸಿನಲ್ಲಿ ಯೋಚನೆ ಮಾಡೋದು ಬೇರೆ, ದುಡ್ಡಿನ ಬಗ್ಗೆ ಇದು ಯಾವಾಗಲೇ ಹೇಳ್ದಂಗೆ, ಬಟ್ ವೈಯಕ್ತಿಕ ಯೋಚನೆಗೆ ಯೋಚನೆ ಮಾಡ್ತೀವಿ. ಭೈರಪ್ಪ ಯೋಚನೆ ಮಾಡ್ತಿರೋದು ನಾನು ಋಣಮುಕ್ತನಾಗಬೇಕಲ್ಲ ಅಂತ. ಅಂಥ ವ್ಯಕ್ತಿ ನಮ್ಮೆದುರಿಗಿದ್ದಾರೆ. ಇವತ್ತು ಒಂದು ಪ್ರತಿಷ್ಠಾನ ಮಾಡಿದ್ದಾರೆ. ಈ ಪ್ರತಿಷ್ಠಾನ ಉದ್ದೇಶ ಇಷ್ಟು. ಇದು ಈ ಮುಂದಿನ ಕಾದಂಬರಿ ಆಯ್ತಿದು. ಈ ಕಾದಂಬರಿ ಮೊದಲನೇ ಕಾದಂಬರಿ ಬರೆದಿದ್ದಕ್ಕೆ ನಮ್ಮ ಭಟ್ರು ಮತ್ತು ಬೊಮ್ಮಾಯಿಯವರು ಸಹಾಯ ಮಾಡಿದರು. ಈ ಎರಡನೇ ಕಾದಂಬರಿ ಇಂದಲ್ಲ ಇದು, ಈ ಕಾದಂಬರಿ, ಇದಕ್ಕೆ ನಾವೆಲ್ಲ ಸೇರ್ಕೋಬೇಕಾಗುತ್ತೆ. ನಾವೆಲ್ಲ ಭಾಗಿಯಾಗಿ ಅವರ ಆಶಯಗಳನ್ನ ಈಡೇರಿಸಬೇಕು. ಅದು ಇವತ್ತಿನ ಉದ್ದೇಶ. ಭೈರಪ್ಪನವ್ರಿಗೆ ಮಾತಾಡೋಕೆ ಆಗ್ತಿಲ್ಲ, ಅದು ಇಷ್ಟಿದೆ. ಇವತ್ತು ಅವರು ಇವತ್ತು ಕೂತಿದ್ರೆ ಇಷ್ಟು ತನಕ 94 ವರ್ಷ ಆಗಿದೆ, ಬೆನ್ನೋವಾಗಿದೆ, ಸಮಸ್ಯೆ ಇದೆ ಹೆಲ್ತು, ಆದರೂ ಸಹಿತ ಕೂತಿದ್ದಾರೆ. ನೀವೆಲ್ಲ ನೋಡ್ತಾ ಇದ್ದೀರಿ. ಇಷ್ಟು ಇವತ್ತು ಬಂದು ಈ ಸಮಾರಂಭದಲ್ಲಿ ಕೂತು ತಮ್ಮೆಲ್ಲರಿಗೆ ತಮ್ಮ ಆಶಯಗಳನ್ನ ತಿಳಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತೆ ಈ ಒಂದು ಭೈರಪ್ಪನವರಿಗೆ ಈ ಸಮಯದಲ್ಲಿ ಅತ್ಯಂತ ಸಹಕಾರ ನೀಡ್ತಾ ಅವರಿಗೆ ಒಂದು ಆಶ್ರಯವನ್ನು ಕೊಟ್ಟು ಅವರೆಲ್ಲ ಆಶಯಗಳನ್ನ ಈಡೇರಿಸೋಕ್ಕೆ ಕಟಿಬದ್ಧವಾಗಿ ಗೊತ್ತಿರ್ತಕ್ಕಂಥ ಶ್ರೀಯುತ ವಿಶ್ವೇಶ್ವರ ಭಟ್ರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಸಹನ ಅತ್ಯಂತ ಸಹನಶೀಲದಂಥ ವ್ಯಕ್ತಿ, ಆಳವಾದ ಭೈರಪ್ಪನ ಅರ್ಥ ಮಾಡ್ಕೊಂಡಿದ್ದಾರೆ, ಅವರ ಆಶಯಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರು ಹೇಳ್ತಿರ್ತಾರೆ ಭೈರಪ್ಪನವರು, ನನ್ನ ನಂತರ ಈ ಲೈನಲ್ಲಿ ಬರುವಂಥವ್ರು ಸಹನ ಅಂತ. ಅಷ್ಟೇ ಆಳವಾದ ಅಧ್ಯಯನ, ಅಷ್ಟೇ ಆಳವಾದಂಥ ತಿಳುವಳಿಕೆ, ಜ್ಞಾನನ ಹೊಂದಿದ್ದಾರೆ. ಅವ್ರಿಗೆ ಕೇಳಿದೆ ನಾನು, ನಿಮಗೆ ಸಮಾಧಾನ ಆಗಿದೆಯಾ ಸಹನ ಅವರ ಬರವಣಿಗೆ ಅಂತ. ಅವ್ರು ಹೇಳಿದರು, ಅವ್ರಿಗಿನ್ನೂ ಸಣ್ಣ ವಯಸ್ಸು, ಇನ್ನು ಬೇಕಾದಷ್ಟು ಕಲಿಯೋದಿದೆ, ಈ ಮಟ್ಟಕ್ಕೆ ಅವ್ರು ಮಾಡೋದು ದೊಡ್ಡ ವಿಷಯ ಅಂತ ಹೇಳಿದರು ಅವರು. ಹಾಗಾಗಿ ನಾನು ಸಹನಾರವರಿಗೆ ಸಹಿತ ಈ ಒಂದು ಟ್ರಸ್ಟ್ನ ಕಾರ್ಯದರ್ಶಿಯಾಗಿದ್ದಾರೆ, ಅತ್ಯಂತ ಉತ್ತಮವಾದಂಥ ಆದರ್ಶಗಳನ್ನ ಇಟ್ಕೊಂಡಿದ್ದಾರೆ, ಭೈರಪ್ಪನವರ ಆಶಯಗಳನ್ನ ಈಡೇರಿಸ್ತಾರೆ ಅಂತ ಸಹನಾ ಅವರಿಗೆ ಸಹಿತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ. ಇನ್ನು ಕಾದಂಬರಿಗಳ ಮೌಲ್ಯಗಳ ಬಗ್ಗೆ ಮೀಮಾಂಸೆ ಮಾಡಿದಂಥ ಶತಾವಧಾನಿ ಗಣೇಶ್ ಅವರು ನಮ್ಮೆದುರಿನ ಒಂದು ವಿಸ್ಮಯ. ನಿಜವಾಗ್ಲೂ ನಮಗೆ ನಂಬಕ್ಕಾಗೋದಿಲ್ಲ ಅವರ ಜ್ಞಾನ ನೋಡಿದಾಗ. ಅದೆಷ್ಟು ಸಾವಿರ ತಲೆಗಳು ಒಂದೇ ಒಂದೇ ಕಡೆ ಸೇರಿದಂಗೆ ಆಗಿದೆ. ಈ ವಿದ್ಯೆ ಇಂಥ ಜನಗಳನ್ನ ನೋಡಿದಾಗ ನಮಗೆ ನಿಜವಾಗಿ ಅನಿಸುತ್ತೆ ನಮ್ಮ ಪುಣ್ಯ ದೈವತಾ ಸ್ವರೂಪಿ ಅಂತ ಅನಿಸುತ್ತೆ. ಶತಾವಧಾನಿ ಗಣೇಶ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನು ಸಾಹಿತ್ಯ ಭಂಡಾರದ ಶ್ರೀಯುತ ಅರುಣ್ ಅವರು ಬಂದಿದ್ದಾರೆ. ಸಾಹಿತ್ಯ ಭಂಡಾರ ಭೈರಪ್ಪನವರ ಎಲ್ಲ ಕಾದಂಬರಿ ಆಶಯಗಳನ್ನ ಈಡೇರಿಸಿದಂಥವ್ರು.